TEJ PRABHU NEWSಗೆ ಸ್ವಾಗತ. ಯಶಸ್ವಿನ ಗರಿ ನಿಮ್ಮ ಹೆಗಲೇರಲಿ, ಸಾಧನೆಯ ಶಿಖರ ಹುಲ್ಲು ಹಾಸಿಗೆನಂತಾಗಲಿ, ಹಾದಿ ಮುಳ್ಳುಗಳು ಹೂಗಳಂತಾಗಲಿ, ಯಶಸ್ಸು ರತ್ನ ಕಂಬಳಿಯಾಗಲಿ, ವರ್ಷದ ಎಲ್ಲ ದಿನಗಳು ನಿಮಗೆ ಶುಭವಾಗಲಿ, ಶುಭವಾಗಲಿ. Morning walking group Nirdsosi road Sankeshwar ಬಳಗದ ಹಿರಿಯರು ಹಾಗೂ ಅಧ್ಯಕ್ಷರು ಮತ್ತು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ದಕ್ಷ ನಿವೃತ್ತ ನೌಕರರಾದ ಶ್ರೀ ದುಂಡಯ್ಯ I Hiremath ಇವರ 74ನೇ ವರ್ಷದ ಹುಟ್ಟುಹಬ್ಬವನ್ನು ಬುಧವಾರ ದಿನಾಂಕ 4 ಜೂನ್ 2025ರಂದು ಶ್ರೀ ಮರುಗುಬಾಯಿ ಮಂದಿರದ ಎದುರುಗಡೆ ಹಿರಿಯರಾದ ಶಿವಾನಂದ್ ಸಂಸುದ್ದಿ ಇವರು ಬಳಗದ ಪರವಾಗಿ ಹೂಮಾಲೆ ಹಾಕಿ ಸಿಹಿ ತಿನ್ನಿಸಿ ಹುಟ್ಟಹಬ್ಬದ ಶುಭಾಶಯಗಳನ್ನು ಕೋರಿದರು. ಚೌಲಾ ಸರ್ ಮತ್ತು ಖಡಕ್ಬಾವಿ ಸರ್ ಮಾತನಾಡಿ ಅವರಿಗೆ ಶುಭಾಶಯಗಳನ್ನು ಕೋರಿದರು. ಶ್ರೀ ದುಂಡಯ್ಯ I Hiremath ಇವರಿಗೆ ಮತ್ತೊಮ್ಮೆ ಮಗದೊಮ್ಮೆ 74ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಬೆಳಗಿನ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ನಮ್ಮ ಬಳಗದ ಹಿರಿಯರು, ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ DI Hiremath sir ಅವರ ಜನ್ಮದಿನ ಇದೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೆ. ವಿಶೇಷವಾಗಿ ಅವರ ಹಿರಾ ಶುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಎಂಪ್ಲಾಯೀಸ್ ಬ್ಯಾಂಕ್ನಲ್ಲಿ ತಮ್ಮ ಅತ್ಯಂತ ಪಾರದರ್ಶಕವಾಗಿರುವಂಥ ಸೇವೆಯನ್ನು ಸಲ್ಲಿಸಿ ಸಮಾಜಮುಖಿಯಾಗಿರ್ತಕ್ಕಂಥ ಒಂದು ಕಾಳಜಿ, ಕಳಕಳಿ, ಆತ್ಮೀಯತೆಯನ್ನು ಹೊಂದಿರತಕ್ಕಂಥ ಒಂದು ವ್ಯಕ್ತಿತ್ವ ಅವರದು. ವಿಶೇಷವಾಗಿ ಎಲ್ಲರೂ ನಮ್ಮವರು ಬಸವಣ್ಣವರ ವಚನದಂತೆ ಇವನಾರವ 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 ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅನ್ನುವಂಥ ಒಂದು ವ್ಯಕ್ತಿತ್ವ ಅವ್ರದ್ದು. ಅದಕ್ಕೆ ಅವರು ವೈರಿಯನ್ನು ಪ್ರೀತಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಅವ್ರದ್ದು. ಅವರಿಗೆ ಮರುಗುಬಾಯಿ ತಾಯಿ, ದುರ್ದಂಡೇಶ್ವರ, ಶಂಕರ್ಲಿಂಗ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ನಮ್ಮೆಲ್ಲರ ಜೊತೆಗೆ ಸದಾಕಾಲ ಅವರು ನಗುನಗುತ್ತಾ ಹರ್ಷದಿಂದ ಬಾಳಲಿ ನೂರಾರು ಕಾಲ ಅಂತ ಅವರಿಗೆ ನಮ್ಮೆಲ್ಲರ ಪರವಾಗಿ ಶುಭ ಕೋರ್ತಾ ಇದ್ದೆ. ಒಂದು ಚಿಕ್ಕ ಘಟನೆಯನ್ನು ಹೇಳೋದಾದರೆ ಅವರು ಅದನ್ನು ಬಯಸ್ತಕ್ಕಂಥದ್ದು ಕೂಡ ಅಲ್ಲ. ಅವರ ಸಹಾಯ ಗುಣ ಮತ್ತು ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿತ್ವ ಎಂಥದ್ದು ಅಂತಂದರೆ, ನನ್ನ ಇಬ್ಬರು ವಿದ್ಯಾರ್ಥಿನಿಯರು ಒಂದು ತಿಂಗಳುಗಳ ಕಾಲ ಅವರ ಮನೆಯಲ್ಲಿ ಬಾಡಿಗೆ ಇದ್ದರು. ಆದರೆ ಅವರು ಒಂದು ರೂಪಾಯಿ ಕೂಡ ಬಾಡಿಗೆಯನ್ನು ತೆಗೆದುಕೊಳ್ಳದೆ, ಅವರು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಅರಣ್ಯ ಇಲಾಖೆಯಲ್ಲಿ ಆಯ್ಕೆಯಾಗಿದ್ದರು. ಅವರು ಓದೋದಕ್ಕಾಗಿ ಬಂದಿದ್ದರು.
ಟ್ಯೂಷನ್ ತೆಗೆದುಕೊಳ್ಳೋದಕ್ಕಾಗಿ ಅಥಣಿಯ ವಿದ್ಯಾರ್ಥಿನಿಯರು ಅವ್ರ ಹತ್ರ 1 ರೂಪಾಯಿಯನ್ನು ತೆಗೆದುಕೊಳ್ಳದೆ ಅವರಿಗೆ ತಮ್ಮ ಸಹಾಯವನ್ನು ಕೊಟ್ಟಿರ್ತಕ್ಕಂಥವ್ರು, ಅವರಿಗೆ ಗೌರವಿಸಿ ಕಳಿಸಿರ್ತಕ್ಕಂಥ ಒಂದು ಉದಾರ ಹೃದಯಗಳು. ಅಂಥವರು ನಮ್ಮ ಜೊತೆಗಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ಬಯಸ್ತಾ ಮತ್ತೊಮ್ಮೆ ಅವರಿಗೆ ತುಂಬ ಹೃದಯದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ನಮ್ಮ ಹಿರಿಯರು, ಅತ್ಯಂತ ಶಾಂತ ಮೂರ್ತಿಗಳು ಆಗಿರ್ತಕ್ಕಂಥ ಹಿರೇಮಠ ಗುರುಗಳ ಒಂದು ಹುಟ್ಟುಹಬ್ಬ. ಆ ಪ್ರಯುಕ್ತ ತಾವೆಲ್ಲ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಆ ಮರಗುಗ ಮಾಯಿ ತಾಯಿಯ ಆಶೀರ್ವಾದದಿಂದ ಅವರಿಗೆ ಈ ಹುಟ್ಟುಹಬ್ಬ ಅತ್ಯಂತ ವಿಜೃಂಭಣೆಯಿಂದ ಜರುಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅವರಿಗೆ ತಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಪ್ರಥಮವಾಗಿ ಅವರಿಗೆ ಕೋರ್ತಾ ಇದ್ದೀನಿ. ಆ ದೇವರು ಅವರಿಗೆ ಆಯುರಾರೋಗ್ಯ, ಸುಖ, ಸಂಪತ್ತು, ನೆಮ್ಮದಿ, ಸಂತೋಷ, ಸೌಭಾಗ್ಯ ಎಲ್ಲವನ್ನ ದೇವರು ದಯಪಾಲಿಸಲಿ. ಮತ್ತು ಈ ಸ್ನೇಹ ಬಳಗ ಹೀಗೆ ಮುಂದುವರ್ಸ್ಕೊಂಡು ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಮುಂದುವರಿಲಿ ಅಂತಕ್ಕಂಥದ್ದನ್ನು ಅವರಿಗೆ ಮತ್ತೊಮ್ಮೆ ವಿನಂತಿ ಮಾಡ್ತಾ, ಮತ್ತೊಮ್ಮೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಹಿರಿಯರಾದ ಶಿವಾನಂದ್ ಸಂಸುದ್ದಿ, ಚಿದಾನಂದ ಪಾಟೀಲ್, ಸುರೇಶ್ ಬಾಗೇವಾಡಿ, BS Desai, Vishwanath Chaulasar, Sanjay Desai, Vijay Mane, Mallappa Malgi, Mallikarjun Indi, Dundayya Hiremath ಅಧ್ಯಕ್ಷರು, ಸೋಮಶೇಖರ್ ಪಚಂಡಿ, ಮಲ್ಲಿಕಾರ್ಜುನ್ ನಿಂಗ್ನೂರಿ, AS Jodatti, Chidanand Ganji, Ravi Pattanashetti, Ravi Shintre, ಅದೇ ರೀತಿ ಸತೀಶ್ ಮಾವಿನಕಟ್ಟಿ, ರಾಮಪ್ಪ ಗುಮ್ಚಿ, ಶಂಕರ್ ಭರ್ಮಣ್ಣವರ್, ವೀರಭದ್ರ ಸಮಾಯಿ, ಶಂಕರ್ ಖಡಕ್ಬಾಮಿ, ನಾಸಿರ್ ಮೋಮಿನ್, ಡಾಕ್ಟರ್ ಮಾಸ್ತಿಯುಳ್ಮಠ್, ಶಿವಗೌಡ ಭರಮಶೆಟ್ಟಿ, ಅನೇಕ ಗಣ್ಯಮಾನ್ಯರು ಮತ್ತು ಅಭಿಮಾನಿಗಳು ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಎಲ್ಲರೂ ಬರ್ತಾರಲ್ರಿ?
ಹಾಂ ರೀ. ಹಾಂ ಸರ್.
ನಿಂಗ್ನೂರವ್ರ ನೀವು ತೆಗೀರಿ ಫೋಟೋ ಅಂದ.
ಅವ್ರು ಬರಂಗಿಲ್ಲ, ತೆಗಿವಾರಾಗಿರೋ.
ಎಷ್ಟನೇ ವರ್ಷ ಆತ್ರಿ ತಾವು?
ಎಲ್ಲ ಒಂದಲ್ಲಿ ಹೇಳೋದಲ್ಲ. ಒಂದೇ ನಿಮಿಷ.
ಹೌದಲ್ಲ ಮೊದಲ ನಾವು ಇನ್ನೊಂದು ವಿಶೇಷ ಅಂದರೆ, ಗುರುಗಳು ಶನಿವಾರ ದಿನ ನಮ್ಮ ಶಿಡ್ಲಾಳಿ ಕಾಂಪ್ಲೆಕ್ಸ್ನಲ್ಲಿ ಇರ್ತಕ್ಕಂಥ ಲಕ್ಷ್ಮಿ ಮೆಸ್ ಇದೆ ಅಲ್ಲ, ಅಲ್ಲಿ ಸ್ನೇಹ ಭೋಜನವನ್ನು ಇಟ್ಕೊಂಡಾರ ಎಲ್ಲರೂ ಶನಿವಾರ ದಿನ.
ಸ್ವಾಮಿಗಳು.